ನಮಸ್ತೆ. ಎಕ್ಸಾಮ್ ಬಂದೊಡನೆ ಎಲ್ಲ ಮಕ್ಕಳಿಗೂ ಒಂಥರ ಸ್ಟ್ರೆಸ್ಸು. ಆಹಾರದ ಬಗ್ಗೆ ಗಮನ ಕೊಡಲ್ಲ, ಏನ್ ತಿನ್ಬೇಕು ಅಥವಾ ತಿನ್ನೋ ಬಗ್ಗೆ ಗಮನ ಇರಲ್ಲ. ಪೇರೆಂಟ್ಸ್ಗಳು ಒತ್ತಾಯಕ್ಕೋಸ್ಕರ ಒಂದಿಷ್ಟು ಆಹಾರ ತಿನ್ನೋಂಥದ್ದು, ಎಸ್ಪೆಷಲಿ ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕಾದ್ರಂತೂ ತಿನ್ನದೇ ಹೋಗೋಂಥದ್ದು. ಬೆಳಗಿನ ಆ ಒಂದು ಒತ್ತಡದಲ್ಲಿ ಅಥವಾ ಎಕ್ಸಾಮ್ ಟೆನ್ಷನಲ್ಲಿ ಆಹಾರನ ಆಹಾರದ ಬಗ್ಗೆ ಗಮನ ಕೊಡದೇ ಇರೋದನ್ನ ನಾವು ತುಂಬಾ ಗಮನಿಸ್ತಾ ಇರೋಂಥದ್ದು. ನಾವ್ ಯಾವಾಗ್ಲೂ ಹೇಳ್ತೀವಿ, ಬೆಳಗಿನ ಉಪಹಾರ ತುಂಬಾ ಇಂಪಾರ್ಟೆಂಟ್, ಎಸ್ಪೆಷಲಿ ಮಕ್ಕಳಿಗೆ ಚ ಸ್ಕೂಲಲ್ಲಿ ಚೆನ್ನಾಗಿ ಮಾಡ್ಬೇಕು ಅಥವಾ ಎಕ್ಸಾಮ್ ಚೆನ್ನಾಗಿ ಬರಿಬೇಕು ಅಂತಂದ್ರೆ ಬೆಳಗಿನ ಬ್ರೇಕ್ಫಾಸ್ಟ್ ತುಂಬಾ ಇಂಪಾರ್ಟೆಂಟ್. ಈ ಮೆಮೊರಿ ಚೆನ್ನಾಗಿರ್ಬೇಕು ಅಂತಾದ್ರೆ, ಈಗ ಮೆಮೊರಿ ಬೂಸ್ಟಿಂಗ್ ಫುಡ್ಸ್ ಅಂತ ನಾವೇನ್ ಹೇಳ್ತೀವಿ, ಅಥವಾ ಎಕ್ಸಾಮಲ್ಲಿ ಈಗ ಓದಿರೋದೆಲ್ಲ ಚೆನ್ನಾಗಿ ಬರಿಬೇಕು ಅಂತಂದ್ರೆ ಮೆಮೊರಿ ಚೆನ್ನಾಗಿರ್ಬೇಕು. ಸೊ ಈ ತರ ಮೆಮೊರಿ ಚೆನ್ನಾಗಿರ್ಬೇಕು ಅಂತಾದ್ರೆ ನಮ್ಮ ಆಹಾರ ಕ್ರಮನೂ ಹಂಗೆ ಇರ್ಬೇಕು. ಕೇವಲ ಓದೋದು ಮಾತ್ರ ಅಲ್ಲ. ತುಂಬಾ ಜನ ಅನ್ಕೊಂಡಿದ್ದಾರೆ ಮೆಮೊರಿ ಅಂತಂದ್ರೆ ಬರೀ ನಾವು ಓದೋದ್ರಲ್ಲಿ ಇರೋಂಥದ್ದು, ನಾವು ಜಾಸ್ತಿ ಹೆಂಗ್ ಓದ್ತೀವಿ ಅದ್ರ ಮೇಲೆ ನಮ್ಮ ಮೆಮೊರಿ ಡಿಪೆಂಡೆಂಟ್ ಆಗಿದೆ ಅಂತ. ಅಫ್ಕೋರ್ಸ್ ಓದೋದು ತುಂಬಾ ಇಂಪಾರ್ಟೆಂಟ್, ಅದ್ರ ಜೊತೆಗೆ ನಮ್ಮ ಆಹಾರನೂ ಅದಕ್ಕೆ ಹೆಲ್ಪ್ ಮಾಡಕ್ಕೆ, ಪೂರಕ ಆಗಕ್ಕೆ ಸಾಧ್ಯ ಇದೆ. ನಮ್ಮ ಮೆಮೊರಿ ಪವರನ್ನ ನಾವು ಆಹಾರದ ಮುಖಾಂತರನೂ ಜಾಸ್ತಿ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ನಮ್ಮ ಬ್ರೈನ್ ಸೆಲ್ಸ್ನ ನಾವು ಆಕ್ಟಿವೇಟ್ ಮಾಡಕ್ ಸಾಧ್ಯ ಇದೆ. ಬ್ರೈನ್ ಸೆಲ್ಸ್ ಈಗ ಮೆಮೊರಿನ ಯಾವುದೇ ನಾವು ಓದಿದ ವಿಷಯನ ಅದನ್ನ ಅರ್ಥ ನೆನ್ಪಿಟ್ಕೋಬೇಕು ಅಂತ ಆದ್ರೆ ಕೆಲವೊಂದು ಆಹಾರ ಬ್ರೈನ್ ಸೆಲ್ಸ್ ನ ಆಕ್ಟಿವೇಟ್ ಮಾಡುತ್ತೆ. ಅಂತಹ ಆಹಾರನ ಸ್ವೀಕರಿಸಿದಾಗ ನೀವು ಆವಾಗ ಚೆನ್ನಾಗಿ ಓದಿದಾಗ ನಿಮ್ ಜ ನೆನಪಿನ ಶಕ್ತಿ ಚೆನ್ನಾಗಾಗಂಥದ್ದು. ಇದು ಕೇವಲ ಓದೋದ್ರಿಂದನೂ ನೆನಪಿನ ಶಕ್ತಿ ಇರಲ್ಲ, ಬರೀ ಆಹಾರ ಸ್ವೀಕರಿಸಿದ್ರಿಂದ ಇಲ್ಲ ನಾನು ಇನ್ ಓದ್ಬೇಕು ಅಂತಿಲ್ಲ, ನಾನು ಇಂಥ ಫುಡ್ ತಿಂದಿದ್ದೀನಿ, ಓ ಶಮನ್ ಅವ್ರು ಹೇಳಿದಾರೆ ಇಂಥ ಫುಡ್ ತಿಂದ್ರೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ, ನಾನು ಇದೆಲ್ಲ ತಿಂತೀನಿ ನಂಗೆ ಬರತ್ತೆ, ಇಲ್ಲ. ಎರಡು ಹ್ಯಾಂಡ್ ಇನ್ ಹ್ಯಾಂಡ್, ಅಂದ್ರೆ ಎರಡನ್ನೂ ಮಾಡ್ಬೇಕು. ಒಳ್ಳೆಯ ಆಹಾರನೂ ಸ್ವೀಕರಿಸ್ಬೇಕು, ಚೆನ್ನಾಗಿ ಓದ್ಲೂ ಬೇಕು, ಆವಾಗ ಚೆನ್ನಾಗಿ ಮೆಮೊರಿ ಇರೋಂಥದ್ದು. ಇವಾಗ ಕೇವಲ ಮೆಮೊರಿ ಅಂತಂದಾಗ ಎಕ್ಸಾಮಿಗೆ ಬರೆಯೋದು ಅಂತಲ್ಲ, ಓವರ್ ಆಲ್ ಈಗ ದೊಡ್ಡವರಾದ್ಮೇಲೂ ಈಗ ಯಾವುದೋ ಒಂದು ವಿಷಯ ಇರ್ಬೋದು, ಯಾರಿಗೋ ಒಂದು ವಿಷಯ ಹೇಳ್ಬೇಕು, ಇದ್ದಕ್ಕಿದ್ದಂಗೆ ನಮ್ಗೆ ಅನ್ಸತ್ತೆ ವಯಸ್ಸಾದಂಗೆ ನಂಗೆ ತುಂಬಾ ಮರ್ತು ಹೋಗಕ್ ಶುರುವಾಗಿದೆ. ಸೊ ಇದೆಲ್ಲ memories. So short time short term memory, long term memory ಆ ಥರ ಎಲ್ಲ ಇರುತ್ತೆ. ಸೊ ಈ ತರ ಮೆಮೊರಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಆಹಾರದ ಮುಖಾಂತರ ಸಾಧ್ಯ ಇದೆ. ಕೆಲವೊಂದು ಡೆಫಿಷಿಯನ್ಸಿ ಇದ್ದಾಗ ಮೆಮೊರಿ ಪವರ್ ಕಮ್ಮಿ ಆಗತ್ತೆ. ಈಗ ಉದಾಹರಣೆಗೆ ಒಮೆಗಾ ತ್ರೀ, ಈಗ ನಮ್ಮ ಬ್ರೈನ್ ಸೆಲ್ಸ್ ಚೆನ್ನಾಗಿ ವರ್ಕ್ ಆಗ್ಬೇಕು ಅಂತಂದ್ರೆ ನಾವು ಒಮೆಗಾ ತ್ರೀ ಚೆನ್ನಾಗಿರ್ಬೇಕಾಗಿರೋಂಥದ್ದು. ಆಂಟಿ ಆಕ್ಸಿಡೆಂಟ್ಸ್ ಅಂದ್ರೆ ಏನೇ ಸ್ಟ್ರೆಸ್ ಇದ್ರೂ ಆ ಸ್ಟ್ರೆಸ್ಸನ್ನ ಕಮ್ಮಿ ಮಾಡೋಂತಹ ಆಹಾರಗಳನ್ನ ನಾವು ಸ್ವೀಕರಿಸ್ಬೇಕು. ಇವಾಗ ಒಮೆಗಾ ತ್ರೀ ಜಾಸ್ತಿ ಮಾಡ್ಕೋಬೇಕು ಅಂತಂದ್ರೆ ಆ ಅದು ಫ್ಯಾಟ್, ಅದು ಪ್ರೈಮರಿಲಿ ಫ್ಯಾಟ್. ಸೊ ಒಳ್ಳೆಯ ಫ್ಯಾಟ್ ಬೇಕಾಗಿರೋಂಥದ್ದು. ನಮ್ಮ ಬ್ರೈನ್ ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತಂದ್ರೆ ಒಳ್ಳೆಯ ಜಿಡ್ಡಿನಾಂಶ ಇರೋಂತಹ ಪದಾರ್ಥಗಳನ್ನ ನಾವು ಸ್ವೀಕರಿಸ್ಬೇಕು. ಇಲ್ಲಿ ಜಿಡ್ಡಿನಾಂಶ ಅಂತಂದ್ರೆ ಎಣ್ಣೆಲಿ ಕರ್ದಿರಂತಹ ಪದಾರ್ಥ ಅಂತ ಅರ್ಥ ಅಲ್ಲ. ಇಲ್ಲಿ ನಾವು ಹೇಳೋದು ಇವಾಗ ಬೇರೆ ಬೇರೆ ನಟ್ಸ್ ಅಂಡ್ ಸೀಡ್ಸ್ ಅಲ್ಲಿ ಅಂತಂದ್ರೆ ಈಗ ಬೀಜಗಳಿರ್ಬೋದು ಅಥವಾ ಕೆಲವೊಂದು ಡ್ರೈ ಫ್ರೂಟ್ಸ್ಗಳಲ್ಲಿ ಸಿಗಂತಹ ಜಿಡ್ಡಿನಾಂಶ ಏನಿದೆ ಅವುಗಳು ಬ್ರೈನ್ ಫಂಕ್ಷನ್ ಆಗಕ್ಕೆ ತುಂಬಾ ಉಪಯೋಗ ಆಗಿರೋಂಥದ್ದು. ಈಗ ಅದರಲ್ಲಿ ಒಮೆಗಾ ತ್ರೀ ರಿಚ್ ಅಂತ ನಾವು ಹೇಳ್ತೇವೆ ಪಿಸ್ತಾ, ವಾಲ್ನಟ್ಸ್. ಈಗ ಅಕ್ರೋಟ್ ಏನಿದೆ, ದಿನಕ್ಕೆ ಎರಡು ಅಕ್ರೋಟ್ ತಿನ್ನೋದ್ರಿಂದ ನಮ್ಮ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಪಿಸ್ತಾ ಒಂದು ಹತ್ತು ಪಿಸ್ತಾ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಸ್ವಲ್ಪ ಮಟ್ಟಿನ ಒಮೆಗಾ ತ್ರೀ ಸಿಗುವಂಥದ್ದು. ಹೀಗೆ ಇಂತಹ ಪದಾರ್ಥಗಳನ್ನ ಪ್ರತಿನಿತ್ಯ ಸ್ವೇ ಸೇವಿಸಿದಾಗ ನಮ್ಮ ದೇಹಕ್ಕೆ ಅದು ಬೆನಿಫಿಷಿಯಲ್ ಆಗಿರೋಂಥದ್ದು. ಇನ್ನು ಒಮೆಗಾ ತ್ರೀಗೆ ನಮ್ಮ ಬೇರೆ ಬೇರೆ ತರಹದ ಮೀನುಗಳನ್ನ, ಯಾಕೆಂತಂದ್ರೆ ಫಿಶ್ ಆಯಿಲ್ ಅಲ್ಲಿ ಇರೋಂಥದ್ದು ಒಮೆಗಾ ತ್ರೀ. ಸೊ ಫಿಶ್ಗಳನ್ನ ತಿನ್ನೋದ್ರಿಂದ, ಮೀನುಗಳನ್ನ ಈಗ ಮಾಂಸಾಹಾರಿಗಳಾದ್ರೆ ಜಾಸ್ತಿ ಮೀನು ತಿನ್ನೋದ್ರಿಂದಲೂ ನಮ್ಮ ದೇಹಕ್ಕೆ ಒಮೆಗಾ ತ್ರೀ ಸಿಗಂಥದ್ದು. ಈ ಒಮೆಗಾ ತ್ರೀ ಜಾಸ್ತಿ ಆದಾಗ, ಅಂದ್ರೆ ಯೂಶ್ವಲಿ ನಮ್ಮ ಡಯಟ್ ಅಲ್ಲಿ ಹೆಂಗೆ ಅಂತಂದ್ರೆ ಒಮೆಗಾ ತ್ರೀ ಮತ್ತೆ ಒಮೆಗಾ ಸಿಕ್ಸ್ ಅಂತ ಎರಡು ಇರುತ್ತೆ. ಒಮೆಗಾ ಸಿಕ್ಸ್ ಜಾಸ್ತಿ ಆದಾಗ ಇನ್ಫ್ಲಮೇಷನ್ ಕ್ರಿಯೇಟ್ ಆಗಂಥದ್ದು, ನಮ್ಮ ದೇಹಕ್ಕೆ ಅದು ಒಗ್ಗಲ್ಲ. ಅದು ಜಾಸ್ತಿ ಆದಾಗ ನಮ್ಮ ಮೆಮ್ ಮೆಮೊರಿ ಇರ್ಬೋದು ಅಥವಾ ಮೈಕೈ ನೋವುಗಳು, ಇಂಥ ಸಮಸ್ಯೆಗಳೆಲ್ಲ ಶುರುವಾಗೋದು ಈ ಒಮೆಗಾ ಸಿಕ್ಸ್ ಇಂದ. ಈ ಒಮೆಗಾ ತ್ರೀನ ಜಾಸ್ತಿ ಮಾಡಿದಾಗ ಒಮೆಗಾ ಸಿಕ್ಸ್ ಇಂದ ಆಗುವಂತಹ ಪರಿಣಾಮಗಳು ಕಮ್ಮಿಯಾಗಿ ನಮ್ಗೆ ಒಳ್ಳೆಯ ರಿಸಲ್ಟ್ ಸಿಗಂಥದ್ದು. ಸೊ ಈ ಒಮೆಗಾ ತ್ರೀ ಜಾಸ್ತಿ ಮಾಡಕ್ಕೆ ಮೀನು, ನಾನ್ ವೆಜ್ ಸೋರ್ಸ್ ಆದ್ರೆ ಮೀನನ್ನ ಸ್ವೀಕರಿಸಂಥದ್ದು. ಇನ್ನು ಬೀಜಗಳು ಅಂದ್ರೆ ಈಗ ಅಗಸೆ ಬೀಜ ಇರ್ಬೋದು, ಸೂರ್ಯಕಾಂತಿ ಬೀಜ ಇರ್ಬೋದು, ಅಥವಾ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಏನ್ ಹೇಳ್ತೀವಿ, ಇಂತಹ ಬೀಜಗಳನ್ನ ಸ್ವೀಕರಿಸಿದಾಗ ನಮ್ಮ ದೇಹಕ್ಕೆ ಒಮೆಗಾ ತ್ರೀ ಸಿಗತ್ತೆ. ಈ ಒಮೆಗಾ ತ್ರೀ ಏನ್ ಮಾಡುತ್ತೆ, ನಮ್ಮ ಬ್ರೈನ್ ಸೆಲ್ಸ್ ಅನ್ನ ಆಕ್ಟಿವೇಟ್ ಮಾಡುತ್ತೆ. ಆಕ್ಟಿವೇಟ್ ಮಾಡಿದಾಗ ನಾವು ಜಾಸ್ತಿ ಅದನ್ನ ಈಗ ಯಾವುದೇ ವಿಷಯದ ಮೇಲೆ ಫೋಕಸ್ ಇರ್ಬೋದು ಅಥವಾ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ಬೇಕು ಅಂತಂದ್ರೆ ಒಮೆಗಾ ತ್ರೀ ರಿಚ್ ಫುಡ್ಸ್ ಅನ್ನ ತಗೋಬೇಕು. ಇನ್ನು ಇದ್ರ ಜೊತೆಗೆ ಇನ್ನು ಹಲವಾರು ತರಕಾರಿಗಳು, ಅಂದ್ರೆ ಆಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ. ಇವಾಗ ನಾವು ಏನೋ ಒಂದು ಮಾಡ್ತಾ ಇರ್ಬೇಕಾದ್ರೆ ಅದು ನಮಗೆ ಸ್ಟ್ರೆಸ್ ಇದ್ದಾಗ ಅದನ್ನ ಕಮ್ಮಿ ಮಾಡಕ್ಕೆ ನಾವು ಆಂಟಿ ಸ್ಟ್ರೆಸ್ ಅಂದ್ರೆ ಆಂಟಿ ಆಕ್ಸಿಡೆಂಟ್ಸ್ ಅನ್ನ ಸ್ವೀಕರಿಸ್ಬೇಕು. ಇವಾಗ ಬ್ರಾಕೊಲಿ ಇರ್ಬೋದು, ಸೊ ಬ್ರಾಕೊಲಿ ತರಕಾರಿ ಏನಿದೆ, ಅಥವಾ ಡಾರ್ಕ್ ಚಾಕ್ಲೇಟ್ಸ್ಗಳು ಅಂದ್ರೆ ಸೆವೆಂಟಿ ಪರ್ಸೆಂಟ್ ಎಬೋವ್ ಇದ್ದಿದ್ದು, ಅವುಗಳೆಲ್ಲ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ, ಬ್ರೈನ್ ಫಾಸ್ಟ್ ಆಗಿ ಕೆಲಸ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಆ ಇದ್ರ ಜೊತೆಗೆ ನಾವು ಇವಾಗ ಮಕ್ಳಿಗೆ ಇದನ್ನೆಲ್ಲ ಹೇಗ್ ಕೊಡೋದು, ಹೇಗ್ ಕೊಡೋದು ಅಂತಂದಾಗ ನಾವ್ ಹೇಳ್ತೀವಿ ಅವ್ರ ಅಕ್ರೋಟನ್ನ ತುಂಬಾ ಮಕ್ಳು ಇಷ್ಟಪಡಲ್ಲ, ಅಥವಾ ಈಗ ಗೇರ್ ಬೀಜ ಇರ್ಬೋದು, ಅವುಗಳನ್ನ ಮಕ್ಳು ಇಷ್ಟಪಡಲ್ಲ. ಡಿಫ್ರೆಂಟ್ ಈಗ ಬೀಜಗಳು ಏನ್ ಹೇಳಿದೀನಿ ಅವುಗಳು ಇಷ್ಟಪಡಲ್ಲ. ಅವಾಗ ನಾವ್ ಹೇಳ್ತೀವಿ ಅದನ್ನ ರೋಸ್ಟ್ ಮಾಡಿ ಅದನ್ನ ಪುಡಿ ಮಾಡ್ಕೊಂಡು ಅವರ ಆಹಾರದಲ್ಲಿ ಮಿಕ್ಸ್ ಮಾಡ್ಕೊಡಿ, ಯಾಕೆ ಆವಾಗ ಅವ್ರಿಗೆ ಗೊತ್ತಾಗಲ್ಲ ನಾವು ಕೊಟ್ಟಿದ್ದೀವಿ ಅಂತ. ಸೊ ಹೀಗೆ ಡಿಸ್ಗೈಸ್ ಫಾರ್ಮ್ ಅಲ್ಲಿ ಅಂತ ನಾವ್ ಹೇಳೋದು ಅಂದ್ರೆ ಅದ್ರದ್ದು ಫಾರ್ಮ್ ಅನ್ನ ಮರೆಮಾಚಿ ನಾವು ಬೇರೆ ತರದಲ್ಲಿ ಅವುಗಳಿಗೆ ಅವು ಅವುಗಳನ್ನ ಸ್ವೀಕರಿಸಕ್ ಕೊಟ್ಟಾಗ ಅವ್ರ ದೇಹಕ್ಕೆ ಬೇಕಾಗುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಕ್ಕಿದಾಗ ಅವ್ರ ಬ್ರೈನ್ ಬೆಟರ್ ಆಗಿ ಫಂಕ್ಷನ್ ಮಾಡುತ್ತೆ. ಇದ್ರ ಜೊತೆಗೆ ನಾವು ಕೇಳಿರ್ಬೋದು ಈಗ ಬ್ರಾಹ್ಮಿ ಅವುಗಳೆಲ್ಲ, ಶಂಖಪುಷ್ಪಿ ಇವುಗಳೆಲ್ಲ ನಮ್ಮ ಮೆಮೊರಿನ ಜಾಸ್ತಿ ಮಾಡುತ್ತೆ ಅಂತ. ಖಂಡಿತವಾಗ್ಲೂ ಹೌದು. ಆ ಅವು ಇಂತಹ ಗಿಡಮೂಲಿಕೆಗಳು ಏನಿದೆ ನಮ್ಮ ಹಳೆ ಕಾಲದಲ್ಲಿ ಹೇಳುವಂಥದ್ದು ಅಥವಾ ayurveda ದಲ್ಲಿ ಬರೋಂತಹ ಗಿಡಮೂಲಿಕೆಗಳು ಬೇರೆ ಬೇರೆ ಫಾರ್ಮಲ್ಲಿ ಕೆಲವರು ಕ್ಯಾಪ್ಸುಲಲ್ಲಿ ತಗೋಬೋದು, ಕಷಾಯ ತಗೋಬೋದು, ಅಥವಾ ಹಸಿಯಾಗಿ ಇವಾಗ ಒಂದಲ್ಗ ಅಥವಾ ಬ್ರಾಹ್ಮಿ ಎಲೆಯನ್ನ ಬೆಳಿಗ್ಗೆ ಎದ್ದು ಅದನ್ನ ಎರಡು ಮೂರು ಎಲೆನ ಜಗಿಯೋದು, ಹೀಗೆ ಅದನ್ನ ನುಂಗಂಥದ್ದು, ಇವುಗಳೆಲ್ಲ ನಮ್ಮ ಮೆಮೊರಿಯನ್ನ ಜಾಸ್ತಿ ಮಾಡಕ್ಕೆ ಸಾಧ್ಯ ಇದೆ. ಬೇಸಿಕ್ ಆಗಿ ಯಾವಾಗ್ಲೂ ನಾವು ಹೇಳೋದು ಒಮೆಗಾ ತ್ರೀನ ಜಾಸ್ತಿ ಮಾಡಬೇಕು. ಆಮೇಲೆ ಆಂಟಿ ಆಕ್ಸಿಡೆಂಟ್ಸ್ ಅಂದ್ರೆ ಇವಾಗ ನಮ್ಗೆ ಬೇರೆ ಬೇರೆ ತರಕಾರಿಗಳು, ಹಣ್ಣುಗಳು, ವಿಟಮಿನ್ ಸಿ ಇರ್ಬೋದು, ಜಿಂಕ್ ಇರ್ಬೋದು, ಇವುಗಳೆಲ್ಲ ಬ್ರೈನ್ ಫಂಕ್ಷನಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥದ್ದು. ಇನ್ನು ತುಪ್ಪದ ಬಳಕೆ, ಎಸ್ಪೆಷಲಿ ಮಕ್ಕಳಲ್ಲಂತೂ ತುಪ್ಪದ ಬಳಕೆ ತುಂಬಾ ಒಳ್ಳೆಯದು. ಅವುಗಳು ಬ್ರೈನ್ ಸೆಲ್ಸನ್ನ ಆಕ್ಟಿವೇಟ್ ಮಾಡಿ ಬ್ರೈನ್ ಫಾಸ್ಟಾಗಿ ವರ್ಕ್ ಮಾಡಿ ಜಾಸ್ತಿ ಮೆಮೊರಿ ಇಂಪ್ರೂವ್ ಈ ಮೆಮೊರಿನ ಇಂಪ್ರೂವ್ ಮಾಡೋಕ್ಕೆ ಸಾಧ್ಯ ಇದೆ. ಇನ್ನು ನಮ್ಮ ಓದುವ ಪ್ಯಾಟರ್ನ್ ಬಗ್ಗೆನೂ ನಾವು ಗಮನ ಕೊಡಬೇಕಾಗಿರೋಂಥದ್ದು. ಇಷ್ಟ್ರ ಜೊತೆಗೆ ಇನ್ನೊಂದು ಗಮನಿಸ್ಬೇಕಾಗಿರೋದು, ಈಗ ನಾವು ಕೇವಲ ಒಳ್ಳೆಯ ಆಹಾರ ಸ್ವೀಕರಿಸಿದ್ರೆ ಮಾತ್ರ ಸಾಲದು, ಜೊತೆಗೆ ಯಾವ ಫುಡ್ ಮೆಮೊರಿನ ಕಮ್ಮಿ ಮಾಡುತ್ತೆ ಅಂತಹ ಫುಡ್ಡಿಂದ ನಾವು ದೂರ ಇರಬೇಕು. ನಾವು ಒಂದ್ ಕಡೆಯಲ್ಲಿ ಮೆಮೊರಿ ಜಾಸ್ತಿ ಮಾಡೋಕ್ಕೆ ಫುಡ್ ತಗೊಳ್ಳೋದು, ಇನ್ನೊಂದ್ ಜೊತೆಲಿ ಕಮ್ಮಿ ಮಾಡೋಂಥ ಫುಡ್ಡನ್ನು ತಗೊಂಡ್ರೆ ಅಲ್ಲಿ ನಮಗೆ ಇಂಪ್ಯಾಕ್ಟ್ ಅಥವಾ ನಮಗೆ ರಿಸಲ್ಟ್ ಸಿಗಲ್ಲ. ಸೊ ಜಾಸ್ತಿ ಅತಿಯಾಗಿ ಶುಗರ್ ಅಂದ್ರೆ ಈಗ ತುಂಬಾ ಸಿಹಿ ಪದಾರ್ಥಗಳನ್ನ ಸ್ವೀಕರಿಸೋದು ಅಥವಾ ಎಣ್ಣೆಲಿ ಕರ್ದಿರಂತಹ ಪದಾರ್ಥಗಳು ಅಥವಾ ತುಂಬಾ ರೀಫೈನ್ಡ್ ಆಗಿರೋದು, ಅಂದ್ರೆ ನಾರಿನಾಂಶ ಇಲ್ಲದೆ ಇರೋಂತಹದ್ದು. ಇವಾಗ ಫಾರ್ ಎಕ್ಸಾಂಪಲ್ ಮೈದಾದಿಂದ ಮಾಡಿರಂತಹ ಪದಾರ್ಥಗಳು, ನಮ್ಮ ಬೇಕರಿ ಪ್ರಾಡಕ್ಟ್ಸ್ಗಳು ಇರ್ಬೋದು ಅಥವಾ ಬ್ರೆಡ್ ಇರ್ಬೋದು, ಇವುಗಳೆಲ್ಲ ನಮ್ಮ ಮೆಮೊರಿ ಪವರನ್ನ ಕಮ್ಮಿ ಮಾಡತ್ತೆ. ಇವಾಗ ನೀವು ಎಷ್ಟೇ ಒಳ್ಳೆ ಫುಡ್ ತಗೊಂಡ್ರು ಅದ್ರ ಜೊತೆಗೆ ನೀವು ಇದನ್ನ ಕನ್ಸ್ಯೂಮ್ ಮಾಡಿದ್ರೆ, ಇದನ್ನ ಸ್ವೀಕರಿಸಿದ್ರೆ ಮೆಮೊರಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಾವು ಹೇಳ್ತೀವಿ ಜಾಸ್ತಿ ಸಕ್ಕರೆ ಇರೋಂತಹ ಪದಾರ್ಥಗಳನ್ನ ಸ್ವೀಕರಿಸಬೇಡಿ, ಬೇಕರಿ ಪ್ರಾಡಕ್ಟ್ಸ್ ಇಂದ ದೂರ ಇರಿ. ಇನ್ನು ಈವನ್ ಗ್ಲೂಟನ್ ಅಂದ್ರೆ ಚಪಾತಿ ಪ್ರಾಡಕ್ಟ್ಸ್ಗಳನ್ನು ನಮ್ಮ ಬ್ರೈನ್ ಅನ್ನ ಆಕ್ಟಿವ್ ಅಂದ್ರೆ ತುಂಬಾ ಆಕ್ಟಿವ್ ಆಗಿರೋದ್ರಿಂದ ಕಮ್ಮಿ ಮಾಡಕ್ ಸಾಧ್ಯ ಇದೆ. ಅದೊಂದು ರಿಸರ್ಚ್ ಪೇಪರ್ ಹೇಳುತ್ತೆ, ಗ್ಲೂಟನ್ ನಮ್ಗೆ ಬ್ರೈನ್ ಫಾಗ್ ಅಂದ್ರೆ ನಾವು ತುಂಬಾ ಸ್ಪೀಡ್ ಆಗಿ ಯೋಚನೆ ಮಾಡಕ್ಕೆ ಅಥವಾ ತುಂಬಾ ಮೆಮೊರಿನ ಮೆಮೊರಿನ ತಕ್ಕ ಮಟ್ಟಿಗೆ ಒಂದ್ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡತ್ತೆ. ಅಂದ್ರೆ ಆ ಗ್ಲೂಟನ್ ಅಂಶ ಏನಿದೆ ನಮ್ ದೇಹ ಅದನ್ನ ಜೀರ್ಣ ಮಾಡ್ಕೊಂಡಿಲ್ಲ ಅಂದ್ರೆ, ನಮ್ಮ ಗೋಧಿ ಹಿಟ್ಟಲ್ಲಿರಂತಹ ಒಂದು ಪ್ರೋಟೀನ್ ಅನ್ನ ಸರಿಯಾಗಿ ಜೀರ್ಣ ಆಗಿಲ್ಲ ಅಂತ ಆದಾಗ ನಮಗೆ ಒಂಥರ ತುಂಬಾ ಫಾಸ್ಟ್ ಆಗಿ ಥಿಂಕ್ ಮಾಡಕ್ ಆಗಲ್ಲ, ಅಥವಾ ನಮ್ಮ ಬ್ರೈನ್ ಆಕ್ಟಿವಿಟಿ, ಬ್ರೈನ್ ಪರ್ಫಾರ್ಮೆನ್ಸ್ ಮೇಲೆ ಒಂದು ಇಂಪ್ಯಾಕ್ಟ್ ಇರುತ್ತೆ, ತುಂಬಾ ಫಾಸ್ಟ್ ಆಗಿರಲ್ಲ. ಸೊ ಹೀಗೆ ಇಂತಹ ಪದಾರ್ಥಗಳಿಂದ ದೂರ ಇದ್ದು ಒಳ್ಳೆಯ ಪದಾರ್ಥಗಳು ಅಂದ್ರೆ ಈ ತರ ಒಮೆಗಾ ತ್ರೀ ರಿಚ್ ಫುಡ್ಗಳನ್ನ ಸ್ವೀಕರಿಸಿದಾಗ ಮೆಮೊರಿ ಪವರ್ ಅನ್ನ ನಾವು ಜಾಸ್ತಿ ಮಾಡಕ್ಕೆ ಸಾಧ್ಯ ಇದೆ.